ಹಲೋ ಸ್ಟೂಡೆಂಟ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ ಆರು Oggattinalli Balavide ಈ ಪಾಠದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಒನ್, ಪದಗಳ ಅರ್ಥ ತಿಳಿಯಿರಿ. Word meanings. ಸೈನ್ಯ, ದಳ, ಆರ್ಮಿ. ಬಂಡೆ, ದೊಡ್ಡ ಕಲ್ಲು, ರಾಕ್. ದಡ, ತೀರ, ಬ್ಯಾಂಕ್. ನಿರ್ಮಾಣ, ರಚನೆ, ಕನ್ಸ್ಟ್ರಕ್ಷನ್. ಯುದ್ಧ, ಕದನ, ವಾರ್. ಕ್ವಶನ್ ನಂಬರ್ ಟು, ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. ಕಟ್ಟು, ಬಿಚ್ಚು. ಹೋಗು, ಬಾ. ದೊಡ್ಡದು, ಸಣ್ಣದು. ಪ್ರೀತಿ, ದ್ವೇಷ. ಕ್ವಶನ್ ನಂಬರ್ ತ್ರೀ, ಸರಿಯಾದ ಪದಗಳನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿರಿ. Fill in the blanks. ಕಪಿ ಸೈನ್ಯ ಲಂಕೆಗೆ ಹೋಗಬೇಕಿತ್ತು. ರಾಮನು ಅಳಿಲನ್ನು ಪ್ರೀತಿಯಿಂದ ಎತ್ತಿಕೊಂಡನು. ಕಪಿ ಸೈನ್ಯ ಕೇಕೆ ಹಾಕುತ್ತಾ ಸಮುದ್ರವನ್ನು ದಾಟಿತು. ಒಗ್ಗಟ್ಟಿನಲ್ಲಿ ಬಲ ಇದೆ. ಕ್ವಶನ್ ನಂಬರ್ ಫೋರ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Answer the following questions. ಪ್ರಶ್ನೆ ಒಂದು, ಸಮುದ್ರವನ್ನು ದಾಟುವುದು ಯಾರಿಗೆ ಮಾತ್ರ ಸಾಧ್ಯವಿತ್ತು? ಉತ್ತರ, ಸಮುದ್ರವನ್ನು ದಾಟುವುದು ಹನುಮಂತನಿಗೆ ಮಾತ್ರ ಸಾಧ್ಯವಿತ್ತು. ಪ್ರಶ್ನೆ ಎರಡು, ಸಮುದ್ರ ದಡದಲ್ಲಿ ಯಾರೆಲ್ಲ ಯೋಚಿಸುತ್ತಾ ಕುಳಿತಿದ್ದರು? ಉತ್ತರ, ಸಮುದ್ರ ದಡದಲ್ಲಿ ರಾಮ, ಲಕ್ಷ್ಮಣ ಹಾಗೂ ಕಪಿ ಸೈನ್ಯ ಯೋಚಿಸುತ್ತಾ ಕುಳಿತಿದ್ದರು. ಪ್ರಶ್ನೆ ಮೂರು, ಹನುಮಂತನು ಯಾವುದಕ್ಕೆ ಸೇತುವೆ ಕಟ್ಟಲು ತಿಳಿಸಿದನು? ಉತ್ತರ, ಹನುಮಂತನು ಸಮುದ್ರಕ್ಕೆ ಸೇತುವೆ ಕಟ್ಟಲು ತಿಳಿಸಿದನು. ಪ್ರಶ್ನೆ ನಾಲ್ಕು, ಕಪಿ ಸೈನ್ಯವು ಎಂತಹ ಕಲ್ಲುಗಳನ್ನು ಹೊತ್ತು ತಂದಿತು? ಉತ್ತರ, ಕಪಿ ಸೈನ್ಯವು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನು ಹೊತ್ತು ತಂದಿತು. ಪ್ರಶ್ನೆ ಐದು, ರಾಮನು ಯಾರ ಕಾರ್ಯಶ್ರದ್ಧೆಯನ್ನು ಮೆಚ್ಚಿದನು? ಉತ್ತರ, ರಾಮನು ಅಳಿಲಿನ ಕಾರ್ಯಶ್ರದ್ಧೆಯನ್ನು ಮೆಚ್ಚಿದನು. ಕ್ವಶನ್ ನಂಬರ್ ಫೈವ್, ಯಾರು ಯಾರಿಗೆ ಹೇಳಿದರು? Who said to whom?
ಸಮುದ್ರಕ್ಕೊಂದು ಸೇತುವೆಯನ್ನು ಕಟ್ಟಿದರೆ. ಈ ಮಾತನ್ನು ಹನುಮಂತನು ರಾಮ ಲಕ್ಷ್ಮಣರಿಗೆ ಹೇಳಿದನು. ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಮಾತನ್ನು ಶ್ರೀರಾಮನು ಅಳಿಲಿನ ಬೆನ್ನನ್ನು ಸವರುತ್ತಾ ಹೇಳಿದನು. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.